ಕಾಲುವೆ ಕಾಮಗಾರಿ ಹಾಗೂ ರಸ್ತೆ ಕಾಮಗಾರಿ ನರೇಗಾದಲ್ಲಿ ಮಾಡಿ ಮತ್ತೆ ಶಾಸಕರ ಅನುದಾನದಲ್ಲಿಯೂ ಬಿಲ್ ಪಡೆಯಲಾಗಿದೆ ಎಂದು ವೆಂಕಟರಾಮರೆಡ್ಡಿ ಎಂಬುವವರು ಆರೋಪ ಮಾಡಿದರು. ಇದಕ್ಕೆ ಪ್ರತಿಯಾಗಿ ಗುತ್ತಿಗೆದಾರ ವಲಗೇರನಹಳ್ಳಿ ಶಿವಾರೆಡ್ಡಿ ಶ್ರೀನಿವಾಸಪುರ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಮ್ಮ ವಿರುದ್ಧ ಮಾತನಾಡಿರುವ ಆರೋಪಗಳು ಸುಳ್ಳು. ನಾನು ಕಾಮಗಾರಿ ಮಾಡದೆ ಯಾವುದೇ ಬಿಲ್ ಪಡೆದಿಲ್ಲ. ಕಾಮಗಾರಿ ಮಾಡುವ ಫೋಟೋಗಳನ್ನು ತೋರಿಸಿ ನಾನು ಕಾಮಗಾರಿ ಮಾಡಿಯೇ ಬಿಲ್ ಪಡೆದಿದ್ದೇನೆ ಎಂದು ಹೇಳಿದರು. ಅಧಿಕಾರಿಗಳ ಮೇಲೆ ಯಾವುದೇ ಕಾರಣಕ್ಕೂ ಶಾಸಕರಿಂದ ಒತ್ತಡ ಹೇರಿಲ್ಲ. ನನ್ನ ಏಳಿಗೆ ಸಹಿಸಲಾಗದೆ ನನ್ನ ಮೇಲೆ ಇಲ್ಲಸಲ್ಲದ ಆರೋಪ ಮಾಡಲಾಗುತ್ತಿದೆ. ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ ನಂತರವೇ ಕಾಮಗಾರಿ ಮಾಡಲಾಗಿದೆ. ನನ್ನ ಮೇಲೆ ಆಪಾದನೆ ಮಾಡಿರುವ ವ್ಯಕ್ತಿ ವಿನಾಕಾರಣ ಇಲ್ಲಸಲ್ಲದ ಆರೋಪ ಮಾಡುವುದು, ಮಾವಿನ ತೋಟದಲ್ಲಿ ಮಾವಿನಕಾಯಿ ಕೀಳಿರುವ ವಿಚಾರಕ್ಕೆ ನಾನು ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ನೀಡಿದರೆ ಪೊಲೀಸ್ ಇನ್ಸ್ಪೆಕ್ಟರ್ ನನಗೆ ಎನ್ಸಿಆರ್ ನೀಡುತ್ತಾರೆ ಎಂದು ಹೇಳಿದರು.
ಆಯ್ತಲ್ಲ, ಅದಕ್ಕೆ ಮಾಡಿದೀವಿ. ಆ ಒಂದು ನಮ್ಮ ರಾಜಕೀಯಗಳಿಗೆ ಸಹಿಸಲಾರ್ದೆ ನನ್ನ ನಮ್ಮ ಮಾವ ಅವ್ರದ್ದು ಜಮೀನ್ ಗಲಾಟೆ ಇತ್ತು. ಅಂದ್ರೆ ಈ ಒಂದು ನ್ಯಾಯಾಲಯದಲ್ಲಿ ಅವ್ರಿಗೆ ಆಗಿತ್ತು. ನೋಡಿ, ಪಾಣಿ ಎಲ್ಲ ಪಾಣಿ ಇದೆ, ಪಾಣಿ ಎಲ್ಲ ಇದೆ. ಇದು ಯಾವಾಗಂದ್ರೆ ಈ ಮೂವತ್ತನೇ ತಾರೀಕು ಮೇ ಮೂವತ್ತು ಮಾವಿನಕಾಯಿ ಕಿತ್ತಾಕಿರ್ತಾರೆ. ಐದು ಎಕರೆ ಇವನು ಟ್ಯಾಕ್ಟ್ರ್ ಇಟ್ಕೊಂಡಿದ್ದಾನೆ. ಟ್ಯಾಕ್ಟ್ರ್ ಇಟ್ಕೊಂಡು ಮಾವಿನಕಾಯಿ ಕೀಳೋದು, ಯಾವ್ದು ಗಲಾಟೆ ಇದ್ರೆ ಅದು ಕೀಳೋದು, ಎತ್ಕೊಂಡ್ಬರೋದು, ಹಾಕೊಳ್ಳೋದು. ನಾನು ಮೂವತ್ತನೇ ತಾರೀಕು ಯಾವಾಗ ಕಂಪ್ಲೇಂಟ್ ಕೊಟ್ಟನೋ ಎನ್ ಸಿ ಆರ್ ಕೊಡ್ತಾರೆ, circle inspector N C R ಕೊಡ್ತಾರೆ. ಒಬ್ಬ ವಿದ್ಯಾವಂತನಾಗಿ ನಾನು ಅನುಭವಿಸಿರೋ ಅಷ್ಟು ಕಷ್ಟ ಪೊಲೀಸ್ ಸ್ಟೇಷನಲ್ಲಿ ಯಾರು ಅನುಭವಿಸಿಲ್ಲ. ಬರೀ ಲಂಚ ಅವತಾರ ಪೊಲೀಸ್ ಸ್ಟೇಷನಲ್ಲಿ.
ನನ್ನ ಮೇಲೆ ಆರೋಪ ಮಾಡುತ್ತಿರುವ ವ್ಯಕ್ತಿ ನನ್ನ ವಿರುದ್ಧ ದೂರು ನೀಡಿದರೆ ಆ ಪ್ರಕರಣದಲ್ಲಿ ನನ್ನನ್ನು ಬಂಧಿಸುತ್ತಾರೆ ಎಂದು ಪೊಲೀಸ್ ನಡೆಯ ವಿರುದ್ಧವೂ ಗುತ್ತಿಗೆದಾರರು ಆಕ್ರೋಶ ವ್ಯಕ್ತಪಡಿಸಿದರು. Rafiulla, C T V news, Srinivasapura.